ಶ್ರಾವಣ ಸುಪ್ರಭಾತ. ಈ ದೇಶದಲ್ಲಿ ಶಿವನಷ್ಟೇ ದೊಡ್ಡ ಹೆಸರು ಮಾಡಿದವರು ಶಿವಭಕ್ತರು. ಶಿವ ತನ್ನ ತಪಶಕ್ತಿಯಿಂದಾಗಿ ಹೆಸರು ಮಾಡಿದರೆ ಶಿವಭಕ್ತರು ಶಿವಭಕ್ತಿಯಿಂದಾಗಿ ಹೆಸರು ಮಾಡಿದ್ದಾರೆ. ಶಿವಭಕ್ತರು ಶಿವನಲ್ಲಿ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದಿದ್ದಾರೆ. ಅವರ ಭಕ್ತಿಯನ್ನು ಕಂಡು ಸ್ವತಃ ಶಿವನೇ ಆಶ್ಚರ್ಯಕ್ಕೆ ಒಳಗಾಗಿದ್ದಾನೆ. ಆತನೇ ಬೆರಗು ಕಂಗಳನಾಗಿದ್ದಾನೆ. ಈ ನಮ್ಮ ದೇಶ ಶಿವನಷ್ಟೇ ಶಿವಭಕ್ತರನ್ನು ಕೂಡ ಗೌರವಿಸುತ್ತಾ ಬಂದಿದೆ. ಶಿವ ಸ್ವಭಾವತಃ ಅಲಕ್ ನಿರಂಜನ್. ಶಿವಭಕ್ತರು ಕೂಡ ಹಾಗೇನೆ. ಅವರೂ ಸಹ ಶಿವನ ಹಾಗೆ ರಾಗದ್ವೇಷ, ಮೋಹ, ತಾಮಸಗಳನ್ನು ಅಳಿದವರು. ಅವರೂ ಸಹ ಶಿವನ ಹಾಗೆ ಸ್ವಭಾವ ಸುಂದರರು, ಸ್ವಭಾವ ಸುಂದರರು. ಶಿವಭಕ್ತರು ಪಾರದರ್ಶಕರು. ಅವರಲ್ಲಿ ತಿಲಮಾತ್ರದಷ್ಟೂ ಆಡಂಬರವಿಲ್ಲ. ಅವರು ಮುಗ್ಧರು, ಪರಮಮುಗ್ಧರು. ಶಿವಭಕ್ತ ಬೇಡರ ಕಣ್ಣಪ್ಪ ಮುಗ್ಧ ಶಿವಭಕ್ತಿಗೆ ಪರಮೋತ್ಕೃಷ್ಟ ಉದಾಹರಣೆ. ಬೇಡರ ಕಣ್ಣಪ್ಪ ಓದಿದವನಲ್ಲ, ಬರೆದವನಲ್ಲ. ಶಿವನ ಕೃಪೆ ಪಡೆಯಲು ಪರಿಶುದ್ಧ ಭಕ್ತಿಯೊಂದಿದ್ದರೆ ಸಾಕು ಎಂದು ಆತ ಸಾಬೀತು ಮಾಡಿದ. ಅವನಿಗೆ ಪಾಪ ಪುಣ್ಯಗಳ ವಿಚಾರ ಗೊತ್ತಿಲ್ಲ. ಆತ ಏನೊಂದನೂ ಅರಿಯನು. ಕಣ್ಣಪ್ಪ ಕಣ್ಣಪ್ಪ ಅದಾವ ವಿಶ್ವವಿದ್ಯಾಲಯದಲ್ಲಿ ಓದಿದ್ದ. ಆತನ ಬಳಿ ಅದಾವ ಪಿ ಎಚ್ ಡಿ ಸರ್ಟಿಫಿಕೇಟ್ ಇತ್ತು. ಶಿವಾನುಗ್ರಹಕ್ಕೆ ಪಾತ್ರರಾಗಲು ಓದು, ಬರಹ, ಡಿಗ್ರಿ, ಸರ್ಟಿಫಿಕೇಟುಗಳ ಅವಶ್ಯಕತೆ ಇಲ್ಲ ಎಂದು ಇಡೀ ಜಗತ್ತಿಗೆ ಆತ ಸಾವು ಇರದ ಸತ್ಯವನ್ನು, ಸಾವಿರದ ಸತ್ಯವನ್ನು ಸಾರಿ ಸಾರಿ ಹೇಳಿದ. ಶಿವನಿಗಾಗಿ ಆತ ಸ್ಪಂದಿಸಿದ ರೀತಿ ಅದು ಇತಿಹಾಸವಾಯಿತು. ಕಣ್ಣಪ್ಪ ಅಮರನಾದ. ಕಣ್ಣಪ್ಪ ಶಿವಲಿಂಗವನ್ನು ಕಲ್ಲೆಂದು ಭಾವಿಸಲಿಲ್ಲ. ಅದನ್ನು ಆತ ಅದನ್ನು ಆತ ಸಾಕ್ಷಾತ್ ಪರಮಾತ್ಮನೆಂದು ಭಾವಿಸಿದ, ಶಿವನೆಂದು ಭಾವಿಸಿದ. ಶಿವ ತನ್ನ ಭಕ್ತನ ಭಕ್ತಿಯನ್ನು ಪರೀಕ್ಷಿಸಬೇಕೆಂದು, ತನ್ನ ಭಕ್ತನ ಭಕ್ತಿಯನ್ನು ಒರೆಗಲ್ಲಿಗೆ ಹಚ್ಚಬೇಕೆಂದು ತೀರ್ಮಾನಿಸುತ್ತಾನೆ. ಶಿವ ತನ್ನೊಂದು ಕಣ್ಣಿನಲ್ಲಿ ರಕ್ತ ಬರುತ್ತಿರುವ ಹಾಗೆ ಲೀಲೆ ತೋರುತ್ತಾನೆ. ಶಿವ ತನ್ನೊಂದು ಕಣ್ಣಿನಲ್ಲಿ ರಕ್ತ ಬರುತ್ತಿರುವ ಹಾಗೆ ಲೀಲೆ ತೋರುತ್ತಾನೆ. ಮುಗ್ಧ ಕಣ್ಣಪ್ಪ ಶಿವನ ಕಣ್ಣಿಗೆ ತೊಂದರೆಯಾಗಿದೆ ಎಂದೇ ಭಾವಿಸುತ್ತಾನೆ. ಶಿವನ ಕಣ್ಣಿಂದ ಬರುವ ರಕ್ತವನ್ನು ನಿಲ್ಲಿಸಬೇಕೆಂದು ಕಣ್ಣಪ್ಪ ಹರಸಾಹಸ ಮಾಡುತ್ತಾನೆ. ರಕ್ತ ನಿಲ್ಲುವುದೇ ಇಲ್ಲ, ಏಕೆಂದರೆ ಅದು ಶಿವನೊಡ್ಡಿದ ಶಿವಪರೀಕ್ಷೆ. ಕೊನೆಗೆ ಕಣ್ಣಪ್ಪ ತನ್ನ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಅದರಿಂದ ತನ್ನೊಂದು ಕಣ್ಣನ್ನು ಕಿತ್ತುಕೊಂಡು ಶಿವನ ರಕ್ತ ಬರುವ ಕಣ್ಣಿಗೆ ಅಂಟಿಸುತ್ತಾನೆ. ಆ ಕಣ್ಣೇನೋ ಸರಿ ಹೋಯಿತು. ನಂತರ ಇನ್ನೊಂದು ಕಣ್ಣಿಂದ ರಕ್ತ ಬರುವುದಕ್ಕೆ ಶುರುವಾಗುತ್ತದೆ. ಆಗ ಕಣ್ಣಪ್ಪ ತನ್ನ ಇನ್ನೊಂದು ಕಣ್ಣನ್ನು ಕಿತ್ತು ಶಿವನಿಗೆ ಅಂಟಿಸಲು ಹೋಗುತ್ತಾನೆ. ಶಿವಭಕ್ತನ ಭಕ್ತಿಗೆ ಶಿವ ಪ್ರತ್ಯಕ್ಷನಾಗುತ್ತಾನೆ. ಶಿವ ಕಣ್ಣಪ್ಪನನ್ನು ಆಲಿಂಗಿಸಿಕೊಂಡು ಅನುಗ್ರಹಿಸುತ್ತಾನೆ. ಕಣ್ಣಪ್ಪನ ಮುಗ್ಧ ಭಕ್ತಿಗೆ ಕೈಲಾಸಪತಿ ಆತನೆದುರಿನಲ್ಲಿ ವರವಾಗಿ ನಿಲ್ಲುತ್ತಾನೆ. ಶಿವ ಸಹಸ್ರಾಕ್ಷ, ಸಹಸ್ರಶೀರ್ಷ, ಸಹಸ್ರಪಾದ ಎಂಬ ಈ ಯಾವ ವಿಷಯವೂ ಕಣ್ಣಪ್ಪನಿಗೆ ಗೊತ್ತಿಲ್ಲ. ಎರಡು ಕಣ್ಣಲ್ಲಿ ರಕ್ತ ಬಂದರೆ ಶಿವನಿಗೆ ಇನ್ನೂ ಒಂಬೈನೂರ ತೊಂಬತ್ತೆಂಟು ಕಣ್ಣುಗಳಿವೆಯಲ್ಲ ಎಂದು ಆತ ಯೋಚಿಸುವುದಿಲ್ಲ. ಶಿವ ನಿರಾಕಾರ, ನಿರಂಜನ, ನಿತ್ಯಸತ್ಯ ಎಂಬ ಈ ಯಾವೊಂದು ವಿಷಯವೂ ಆತನಿಗೆ ಗೊತ್ತಿಲ್ಲ. ತಾನು ಕಣ್ಣಪ್ಪ, ಶಿವ ಶಿವಪ್ಪ, ಇಷ್ಟೇ ಗೊತ್ತು ಕಣ್ಣಪ್ಪನಿಗೆ. ಇದನ್ನೇ ಭಕ್ತಿ ಅನ್ನೋದು. ಭಕ್ತ ಯಾವಾಗಲೂ ಹುಷಾರು, ಚಾಲಾಕು ಅಲ್ಲ. ಆತ ಮುಗ್ಧ, ಪರಮಮುಗ್ಧ ಅಷ್ಟೇ.